ತಾಳಿಕೋಟೆ ಯುದ್ಧ. ಈ ಯುದ್ಧ ಒಂದು ಶ್ರೀಮಂತ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. ಎಲ್ಲರೂ ಕಂಡಂತಹ ಭೂಮಂಡಲ ಅತಿ ಶ್ರೇಷ್ಠವಾದಂಥ ಒಂದು ಸಾಮ್ರಾಜ್ಯದ ಅವನತಿ ಈ ಯುದ್ಧದ ಕಾರಣದಿಂದ ಆಯಿತು. ಕೃಷ್ಣದೇವರಾಯ ನಂತರ ಬಂದಂತಹ ರಾಜರುಗಳು ದುರ್ಬಲರಾಗಿದ್ದರು ಎಂಬುವು ಸದಾಶಿವರಾಯ ಮತ್ತು ಅಚ್ಯುತರಾಯನನ್ನ ರಾಮರಾಯ ಸಿಂಹಾಸನದ ಆಸೆಯಿಂದ ಒಬ್ಬನನ್ನ ಕೊಂದು ಇನ್ನೊಬ್ಬನನ್ನು ಬಂಧನದಲ್ಲಿಟ್ಟನು ಮತ್ತು ರಾಜ ತಾಂತ್ರಿಕ ಕಾರಣಗಳು ಸುಲ್ತಾನರಿಗೆ ತಿಳಿದು ಅವರ ಒಗ್ಗಟ್ಟಿನ ಮಂತ್ರವೇ ಈ ಯುದ್ಧಕ್ಕೆ ಕಾರಣವಾಯಿತು. ಯುದ್ಧವನ್ನು ರಕ್ಕಸ ತಂಗಡಗಿ ಮತ್ತ ಬನಹಟ್ಟಿ ಕಾಳಗ ಎನ್ನುವರು. ಈ ಯುದ್ಧಕ್ಕೆ ಕಾರಣಗಳು: ಮುಸ್ಲಿಂ ಅರಸರ ಐಕ್ಯತೆ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಭಿನ್ನತೆ, ಅಳಿಯ ರಾಮರಾಯನ ವಿದೇಶಾಂಗ ನೀತಿ, ರಾಯಚೂರು ಕೋಟೆಗಾಗಿ ಮತ್ತು ದೋಆಬ್ ಪ್ರದೇಶಕ್ಕಾಗಿ. ಈ ಯುದ್ಧದಲ್ಲಿ ವಿಜಯನಗರದ ಸೈನ್ಯದ ಮುಖ್ಯಸ್ಥ ಅಳಿಯ ರಾಮರಾಯ, ಈತನ ಸಹಾಯಕ್ಕೆ ತಿರುಮಲರಾಯ ಮತ್ತು ವೆಂಕಟದ್ರಿ ಇದ್ದರು. ಶತ್ರುಕೂಟದಲ್ಲಿ ಐದು ಶಾಹಿ ಸುಲ್ತಾನರು ಇದ್ದರು. ಈ ಶಾಹಿ ಸುಲ್ತಾನರ ಒಗ್ಗಟ್ಟಿಗೆ ಸೈನ್ಯಕ್ಕೆ ನಾಯಕನಾದವನು ಹುಸೇನ್ ನಿಜಾಂ. ಯುದ್ಧದಲ್ಲಿ ಭಾಗವಹಿಸದೇ ಇರುವ ಶಾಹಿ ಸುಲ್ತಾನ ಬಿರಾರದ ಇಮ್ಮದ್ ಶಾಹಿ. ರಾಮರಾಯನು ತನ್ನ ರಾಜತಾಂತ್ರಿಕತೆಯಿಂದ ಐದು ಶಾಹಿ ಸುಲ್ತಾನರಲ್ಲಿ ಒಡಕನ್ನ ಸೃಷ್ಟಿ ಮಾಡಿ ಭೂಪ್ರದೇಶವನ್ನು ತನ್ನದಾಗಿಸಿಕೊಳ್ಳುತ್ತಿದ್ದನು. ಇದನ್ನ ಅರಿತ ಐದು ಶಾಹಿ ಸುಲ್ತಾನರು ಒಕ್ಕೂಟವನ್ನ ರಚಿಸಿ ತಮ್ಮಲ್ಲಿನ ಬಿರುಕುಗಳನ್ನ ಸರಿಪಡಿಸಿಕೊಂಡು ವಿಜಯನಗರದ ಆಸ್ಥಾನಕ್ಕೆ ಒಬ್ಬ ರಾಯಭಾರಿ ಕೈಯಲ್ಲಿ ಒಂದು ಪತ್ರವನ್ನು ಕೊಟ್ಟು ಕಳಿಸುತ್ತಾರೆ. ಅದರಲ್ಲಿ ರಾಮರಾಯನಿಗೆ ರಾಯಚೂರಿನ ಪ್ರದೇಶವನ್ನ ಬಿಟ್ಟುಕೊಡಬೇಕು, ಇಲ್ಲವೇ ಯುದ್ಧಕ್ಕೆ ಸಿದ್ಧನಾಗು ಎಂಬ ಸಂದೇಶವನ್ನು ಶಾಹಿ ಸುಲ್ತಾನರು ಕೊಟ್ಟು ಕಳಿಸಿದ್ದರು. ಇದನ್ನು ತಿಳಿದ ರಾಮರಾಯ ರೋಷಾವೇಶದಿಂದ ಕೋಪದಲ್ಲಿ ಅದರ ಪರಿಣಾಮಗಳನ್ನು ಅರಿಯದೆ ಯುದ್ಧಕ್ಕೆ ಸಿದ್ಧನಾದ. ಆದರೆ ಶಾಹಿ ಸುಲ್ತಾನರು ವಿಜಯನಗರದ ಸೈನ್ಯದಲ್ಲಿಯೇ ತಮ್ಮ ಧರ್ಮದ ಸೈನಿಕರಾದ ಗಿಲಾನಿ ಸೋದರ ನಡೆ ಒಪ್ಪಂದ ಮಾಡಿಕೊಂಡರು. ಅರಿಯದ ರಾಮರಾಯ ಉತ್ಸಾಹದಲ್ಲಿ ರಣರಂಗಕ್ಕೆ ಇಳಿದ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಸಮೀಪದ ರಕ್ಕಸ ತಂಗಡಗಿ ಎಂಬ ಪ್ರದೇಶದಲ್ಲಿ 1565ರ ಜನವರಿ 23 ಮಂಗಳವಾರದಂದು ಜರುಗಿತು. ಆರಂಭದಲ್ಲಿ ವಿಜಯನಗರ ಸೈನ್ಯವು ಮೇಲುಗೈ ಸಾಧಿಸಿತು. ಆದರೆ ಇಬ್ಬರು ಗಿಲಾಯಿ ಸೋದರರು ಶತ್ರು ಪಕ್ಷಕ್ಕೆ ಸೇರಿದ್ದರಿಂದ ವಿಜಯನಗರದ ಬಲವು ಕುಸಿತು. ಈ ಸಂದರ್ಭದಲ್ಲಿ ರಾಮರಾಯ ಧೃತ ಕೆಡದೆ ಯುದ್ಧದಲ್ಲಿ ಚಿರ ಯುವಕನಂತೆ ತನ್ನ ಸೈನಿಕರಿಗೆ ಧೈರ್ಯವನ್ನು ಮತ್ತು ಪ್ರೇರಣೆಯನ್ನು ನೀಡುತ್ತಾ ಮುಂದೆ ಸಾಗಿದನು. ಆದರೆ ವಿಧಿಯ ದುರ್ದೈವ, ಶಾಹಿ ಸುಲ್ತಾನರು ಯುದ್ಧದಲ್ಲಿ ಫಿರಂಗಿ ಮತ್ತು ತೋಪುಗಳ ಬಳಕೆಯನ್ನು ಮಾಡಿದರು. ಇದರ ಶಬ್ದದಿಂದ ವಿಜಯನಗರದ ಆನೆಗಳು ಮದವನ್ನ ಹೊಂದಿ ಶತ್ರುಪಕ್ಷದ ಸೈನಿಕರನ್ನು ಕೊಲ್ಲದೆ ತಮ್ಮವರನ್ನೇ ಸೈನಿಕರನ್ನೇ ತಿಳಿದುಕೊಂಡು ಓಡ್ತೊಡಗಿದವು. ಇದನ್ನ ನೋಡಿ ವಿಜಯನಗರ ಜನರು ಎಲ್ಲೊಂದರಲ್ಲಿ ಓಡ್ತೊಡಗಿದರು.
ಈ ಸಮಯದ ಸದುಪಯೋಗ ಪಡೆದುಕೊಂಡ ಶಾಹಿ ಸುಲ್ತಾನರು ಒಂದು ಮದ ತುಂಬಿದ ಆನೆ ರಾಮರಾಯನನ್ನ ಎತ್ತಿ ಹಿಡಿದಾಗ ಹುಸೇನ್ ನಿಜಾಂ ರಾಮರಾಯನ ರುಂಡವನ್ನು ಕತ್ತರಿಸಿ ಖಡ್ಗಕ್ಕೆ ಸಿಕ್ಕಿಸಿಕೊಂಡು ರಣಭೂಮಿಯ ಸುತ್ತಲೂ ಸುತ್ತಾಡುತ್ತಾ ಜನರಲ್ಲಿ ಭಯವನ್ನ ಹುಟ್ಟಿಸುತ್ತಾ ಒಂದು ಮಾತನ್ನ ಹೇಳಿದನು. ಈಗ ನಾನು ನನ್ನ ಸೇಡನ್ನು ತೀರಿಸಿಕೊಂಡಿದ್ದೇನೆ, ಆ ದೇವರು ನನ್ನನ್ನು ಏನಾದರೂ ಮಾಡಲಿ ಎಂದು ಘೋಷಿಸಿದನು. ಇದನ್ನ ತಿಳಿದ ವಿಜಯನಗರದ ಸೈನಿಕರು ಇದನ್ನು ನೋಡಿದ ನಂತರ ಯುದ್ಧವನ್ನು ಬಿಟ್ಟು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಲು ಯುದ್ಧ ಭೂಮಿಯಿಂದ ಓಡಿದರು. ರಾಮರಾಯನ ಸಹಾಯಕ್ಕೆ ಬಂದಿದ್ದ ತಿರುಮಲ ರಾಯ ಮತ್ತು ವೆಂಕಟದ್ರಿ ರಾಮರಾಯನ ಸಹಾಯಕ್ಕೆ ಬಾರದೆ ಸೆರೆಮನೆ ಬಂಧನದಲ್ಲಿದ್ದ ಸದಾಶಿವ ರಾಯನನ್ನು ಬಿಡಿಸಿಕೊಂಡು ಆಂಧ್ರ ಮತ್ತು ಪೇನುಗೊಂಡಕ್ಕೆ ಓಡಿ ಹೋದರು. ಹೀಗೆ ಯುದ್ಧ ಕೊನೆಗೊಂಡಿತು. ಈ ಘೋರ ದುರಂತ ವಿಜಯನಗರದ ಅವನತಿಗೆ ಕಾರಣವಾಯಿತು. ಯುದ್ಧವನ್ನು ವಿಜಯನಗರ ಸೋಲಲು ಕಾರಣಗಳು: ಶಾಹಿ ಖಂಡದ ಒಂದಾಗುವಿಕೆ. ವಿಜಯನಗರ ಸೈನ್ಯದಲ್ಲಿ ದಕ್ಷತೆ ಮತ್ತು ಶಿಸ್ತು ಇರಲಿಲ್ಲ. ಅಳಿಯ ರಾಮರಾಯ ಸುಮಾರು 90 ವಯಸ್ಸಿನ ವೃದ್ಧನಾಗಿದ್ದ. ಈ ಸೈನ್ಯದಲ್ಲಿ ಮುಖಂಡತ್ವದ ಕೊರತೆ ಎದ್ದು ಕಾಣಿತು. ಪೋರ್ಚುಗೀಸರು ಬೆಂಬಲವನ್ನ ನೀಡಲಿಲ್ಲ. ಅತಿ ಹೆಚ್ಚು ಮುಸ್ಲಿಂ ಸೈನಿಕರನ್ನು ನೇಮಕ ಮಾಡಿಕೊಂಡಿದ್ದು. ದಾಸ ಸಾಹಿತ್ಯ ಜನರ ಮೇಲೆ ಪರಿಣಾಮ. ಗಿಲಾನಿ ಸೋದರ ಮೋಸ. ಈ ಯುದ್ಧವು ಈ ಎಲ್ಲಾ ಸಾಮ್ರಾಜ್ಯಗಳಿಗೆ ಒಂದು ಉದಾಹರಣೆಯಾಗಿ ಪರಿಣಮಿಸಿತು. ವೈಭವದಿಂದ ಮೆರೆದ ಒಂದು ಸಾಮ್ರಾಜ್ಯವು ಒಂದೇ ಒಂದು ಯುದ್ಧದಿಂದ ಇಡೀ ರಾಜ್ಯವೇ ಅವನತಿಯತ್ತ ಸಾಗಿತು. ಬಂಗಾರ ವಜ್ರದಿಂದ ಮೆರೆದ ಸಾಮ್ರಾಜ್ಯ ಕೊನೆಗೆ ಸುಟ್ಟು ಬೂದಿಯಾಯಿತು. ಅವಶೇಷ ಉಳಿದಂತೆ ಶಾಹಿ ಸುಲ್ತಾನರು ಕೊಳ್ಳೆ ಹೊಡೆದು ಇಡೀ ಸಾಂಬಾರಿಗೆ ಬೆಂಕಿಯನ್ನು ಹಚ್ಚಿದರು. ಅದು ಯಾವ ರೀತಿ ಇತ್ತು ಎಂದರೆ ಒಂದು ದಿನ ಹಚ್ಚಿದ ಬೆಂಕಿ ಸುಮಾರು ಒಂದು ತಿಂಗಳುವರೆಗೂ ಆ ಬೆಂಕಿ ನಂದಿರಲಿಲ್ಲ ಎಂಬುದು ತಿಳಿದು ಬರುತ್ತದೆ. ಈ ವಿಜಯನಗರ ಸಾಮ್ರಾಜ್ಯವನ್ನು ಮುಂದೆ ಶಿವಾಜಿಯು ಮಾದರಿಯನ್ನಾಗಿಟ್ಟುಕೊಂಡು ತನ್ನ ಸಾಮ್ರಾಜ್ಯವನ್ನು ಕಟ್ಟಿದನು.